ಇದೇನು ಸರ್ ದುಡ್ಡಿಂಗ್ ಎಷ್ಟಿದೆ? ಎನಿಥಿಂಗ್ ಸ್ಪೆಷಲ್?
ಇಲ್ಲ, ನಮ್ಮ ತಂದೆ ಯಾವಾಗಲೂ ಬೆಂಗಳೂರಿಂದ ಮೈಸೂರಿಗೆ, ಮೈಸೂರಿಂದ ಬೆಂಗಳೂರಿಗೆ ಹೋದಾಗೆಲ್ಲ ಕಾವೇರಿ ನದಿಗೆ ದುಡ್ಡು ಕಾಸು ಹಾಕೋರು.
ಏನಕ್ಕೆ ಸರ್?
ನಮ್ಮ ಅಪ್ಪನ ನಂಬಿಕೆ, ಹರಿಯೋ ನದಿಗೆ ಕಾಸು ಹಾಕಿದ್ರೆ ನಮಗೂ ದುಡ್ಡು ಹರ್ಕೊಬರುತ್ತೆ ಅಂತ. ಸೊ ಅದನ್ನೇ ನಾನು ಮತ್ತೆ darshan ಫಾಲೋ ಮಾಡ್ತಾ ಇರ್ತೀವಿ.
ನೀವು darshan ಸರ್ ಫಾಲೋ ಮಾಡ್ತಿದ್ರಾ?
ಹೌದು.
ಹಾಂ, ಒಂದು ನಿಮಿಷ ಸರ್. ಸರ್
ಇಷ್ಟೊಂದು ಕಾಸು?
ಹಾಂ ಸರ್, ನೀವೇ ತಾನೇ ಹೇಳಿದ್ದು ಹರಿಯ ನದಿಗೆ ಕಾಸು ಹಾಕಿದ್ರೆ ಕಾಸು ಹರ್ಕೊಂಬರುತ್ತೆ ಅಂತ. ಬನ್ನಿ ಸರ್, ಹೆಂಗಿದ್ರು ನಮ್ಮ royal ಸಿನಿಮಾ ರಿಲೀಸ್ ರೆಡಿ ಇದೆ, ಇಬ್ರು ಸೇರಿ ಪ್ರತಿ ಥಿಯೇಟ್ರಲ್ಲೂ ನಮಗೆ ಕಾಸು ಇದೇ ಥರ ಹರ್ಕೊಂಬರಲಿ ಅಂತ ದುಡ್ಡು ಹಾಕೋಣ.
Super Viraat, extraordinary.